ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಏನ್ ಮಾತಾಡಿ ಇದು.
ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಮೇ ಇಪ್ಪತ್ತಾರರಿಂದ ನಾವು ಮುಷ್ಕ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಳ್ಳಲಾಗುತ್ತಿದೆ. ನಮ್ಮ ಹಲವಾರು ಬೇಡಿಕೆಗಳನ್ನ ಆ, ನಗರ ಸ್ಥಳೀಯ ಸಂಸ್ಥೆಯ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಮತ್ತು ಇತರೆ ಎಲ್ಲ ಸೌಲಭ್ಯಗಳ, ಸರ್ಕಾರಿ ನೌಕರಿಗೆ ಏನ ಸಿಗುವಂತ ಸೌಲಭ್ಯಗಳನ್ನ, ಎಲ್ಲ ರೀತಿಯ ಸೌಲಭ್ಯಗಳನ್ನ ಒದಗಿಸಿಕೊಡ್ಬೇಕು. ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಹೊರಗುತ್ತಿಗೆ ನೌಕರರನ್ನ ಮತ್ತು ಗುತ್ತಿಗೆ ನೌಕರರಾದ I T staff, account consultant, ನೀರು ಸರಬರಾಜು ಸಿಬ್ಬಂದಿ, ಲೋಡರ್ಸು, ಕ್ಲೀನರ್ಸು, ಎಲ್ಲ ರೀತಿ ಎಲ್ಲ ವೃಂದದ ಹೊರಗುತ್ತಿಗೆ ನೌಕರರನ್ನ ಮತ್ತು ಗುತ್ತಿಗೆ ನೌಕರರನ್ನ ನೇರ ಪಾವತಿಗೆ ಒಳಪಡಿಸಬೇಕು ಮತ್ತು ಕಾಯಮಾತಿ ಮಾಡಬೇಕು. ಇಂಥ ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ನಾವು ಮೇ ಇಪ್ಪತ್ತಾರರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದೇವೆ. ಇದು ಎಲ್ಲ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಮುಷ್ಕರ ಮುಂದುವರಿಯುತ್ತಿದೆ. ನಮ್ಮ ಬೇಡಿಕೆ ಈಡೇರುವರಿ ಈಡೇರುವರೆಗೂ ಕೂಡ ನಾವು ಈ ಮುಷ್ಕರವನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ನಮ್ಮ ಈಗ ಪ್ರತಿನಿತ್ಯ ನಾವು ಕಸ ವಿಲೇವಾರಿಯನ್ನ ಬಂದ್ ಮಾಡಿದೀವಿ. ನಂತರ ಕಚೇರಿ ಕೆಲಸ ಕಚೇರಿ ಕೆಲಸಕ್ಕೂ ಕಚೇರಿ ಕೆಲಸವನ್ನು ಸ್ಥಗಿತ ಮಾಡಿದ್ದೀವಿ. ನಮ್ಮ ಹೋರಾಟ ಏನಪ್ಪಾ ಅಂದ್ರೆ, ನಮ್ಮ ಹೋರಾಟ ಗೆಲ್ಲು, ನಮ್ಮ ನ್ಯಾಯಯುತವಾದ ಬೇಡಿಕೆಗಳದಾವು. ನಮ್ಮ ಹೋರಾಟ ಎಲ್ಲಿವರೆಗಪ್ಪ ಅಂದ್ರೆ, ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟ ಇದೇ ರೀತಿಯ ಮುಂದುವರಿತು. ಅಂದ್ರೆ ಗೆಲ್ಲುವವರೆಗೆ ಹೋರಾಟ ನಡೀತದ. ಸಾರ್ವಜನಿಕರು, ಕಮತಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರು ದಯವಿಟ್ಟು ಸಹಕಾರ ಕೊಡ್ಬೇಕೆಂದು ಈ ಮೂಲಕ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಏನ್ ಮಾತಾಡಿ ಇದು.
ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.